ನಮಸ್ಕಾರ ಗೆಳೆಯರೇ, Bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112. ನನ್ನ ಹೆಸರು ಸುಜಾತ. ನಮ್ಮಪ್ಪ ಅಮ್ಮನಿಗೆ ನಾನೊಬ್ಬಳೇ ಮಗಳು. ನನ್ನಪ್ಪ ನಾನು ಚಿಕ್ಕವಳಾಗಿದ್ದಾಗಲೇ ಕ್ಯಾನ್ಸರ್ ಬಂದು ತೀರಿಕೊಂಡರು. ಅಮ್ಮನೇ ನನಗೆ ತಂದೆಯಾಗಿ ಬೆಳೆಸಿ 10ನೇ ತರಗತಿಯವರೆಗೂ ಓದಿಸಿ ಕಾರಣಾಂತರದಿಂದ ನನ್ನ ಮದುವೆಯನ್ನು ಬೇಗ ಮಾಡಿ ಮುಗಿಸಿದರು. ನನ್ನ ಮದುವೆಯಾಗಿ 3 ವರ್ಷವಾಗುತ್ತಿದೆ. ನನ್ನ ಗಂಡನ ಪರಾಕ್ರಮದಿಂದ ಒಂದು ಮಗು ಕೂಡ ಹುಟ್ಟಿದೆ. ಈಗ ಹೇಳಲು ಹೊರಟಿರುವುದು ನನ್ನ ಹಿಂದಿನ ಕಥೆಯ ಬಗ್ಗೆ. ಮೊದಲ ಬಾರಿ ತನ್ನ ಹೆಣತನವನ್ನು ದೋಚಿದ ಒಬ್ಬ ಪಾಲಿ ಹುಡುಗನ ಬಗ್ಗೆ. ನಾನು ಮದುವೆಗೂ ಮುಂಚೆ ಒಂದು ಮಗುಗೆ ತಾಯಿಯಾಗಬೇಕಿತ್ತು. ಆ ಮಗು ಕೊಟ್ಟ ಪುಣ್ಯಾತ್ಮನ ಬಗ್ಗೆ. ಫ್ರೆಂಡ್ಸ್, ಈ ಕತೆ ತುಂಬಾ ಸೂಪರ್ ಅಂತಲೇ ಹೇಳಬಹುದು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕಥೆಯನ್ನು ನೋಡಿ. ಈ ಘಟನೆ ನಡೆದಿದ್ದು ನಾನು 10ನೇ ತರಗತಿಯಲ್ಲಿ ಇದ್ದಾಗ. ನಾನು ಋತುಮತಿಯಾಗಿ ಕೇವಲ 6 ತಿಂಗಳಾಗಿತ್ತು. ಮೈಕೈ ತುಂಬಿಕೊಂಡು ತೊಂಡೆ ಹಣ್ಣಿನಂತಿದ್ದ ನನ್ನ ಸೌಂದರ್ಯವನ್ನು ಹಿಂಡಿ ಹಿಪ್ಪೆ ಮಾಡಿಬಿಟ್ಟ ನನ್ನ ಚಿಕ್ಕಪ್ಪನ ಮಗ. ಅವನ ಹೆಸರು ಸೋಮು. ನನಗಿಂತ 1 ವರ್ಷ ಚಿಕ್ಕವನು. 9ನೇ ತರಗತಿಯ ಹುಡುಗ. ಓದೋದು ಒಂದನ್ನು ಬಿಟ್ಟು ಮಿಕ್ಕ ಎಲ್ಲಾ ಗನಂದಾರಿ ಕೆಲಸಗಳನ್ನು ಮಾಡುತ್ತಿದ್ದ. ಅಂದರೆ ಅವನಿಗೆ ಆಸಕ್ತಿ ಜಾಸ್ತಿ ಅಂತ ನನಗಾಗ ಗೊತ್ತಿರಲಿಲ್ಲ. ಅವನು ಯಾವಾಗ ಒಂದು ರಾತ್ರಿ ಪೂರ್ತಿ ನನ್ನ ಜೊತೆ ಕಬಡ್ಡಿ ಆಡಿದ್ನೋ ಅವಾಗ ಗೊತ್ತಾಯಿತು ಇವನೆಂತ ಕೆತ್ತೋದವನು ಅಂತ. ಸೋನು ನನಗೆ ಅಕ್ಕ ಅಂತ ಕರೆಯುತ್ತಿದ್ದ. ದಿನ ನಮ್ಮ ಮನೆಗೆ ಬಂದು ನನ್ನ ಜೊತೆ ಹರಟೆ ಹೊಡೆಯುತ್ತಾ ಕಾಲ ಕಳೆಯುತ್ತಿದ್ದ. ಊರಿನಲ್ಲಿರುವ ಕೆಲವು ಹುಡುಗಿಯರ ಜೊತೆ ಅವನು ಅಂದರ್ ಬಾಹರಾಡುತ್ತಿದ್ದರು ಕೂಡ ಯಾವತ್ತೂ ನನ್ನ ಜೊತೆ ಮಿಸ್ ಬಿಹೇವ್ ಮಾಡಿದವನಲ್ಲ. ನಮ್ಮಿಬ್ಬರನ್ನು ನೋಡಿದವರು ಅಕ್ಕ ತಮ್ಮ ಅಂದರೆ ಹಿಂಗಿರಬೇಕು ಅಂತಲೇ ಹೇಳುತ್ತಿದ್ದರು. ಅಷ್ಟರ ಮಟ್ಟಿಗೆ ನಾವಿಬ್ಬರೂ ಅನ್ಯೋನ್ಯವಾಗಿ ಜೊತೆಯಲ್ಲಿ ಇರುತ್ತಿದ್ದೆವು. ಅಕ್ಕ ತಮ್ಮ ಆಗಿದ್ದರಿಂದ ನಮ್ಮಿಬ್ಬರಿಗೆ ಯಾವುದೇ ಅಡ್ಡಿ ಆತಂಕಗಳಿರಲಿಲ್ಲ, ಯಾವುದೇ ನಿರ್ಬಂಧವಿರಲಿಲ್ಲ. ಇಬ್ಬರೂ ಕೈ ಹಿಡಿದುಕೊಂಡು ಹೆಗಲ ಮೇಲೆ ಕೈ ಹಾಕಿಕೊಂಡು ತಿರುಗಾಡಿದರು. ಕೇಳುವವರು ಇರಲಿಲ್ಲ. ಹೀಗಿರುವಾಗ ಅದೊಂದು ದಿನ ನಮ್ಮ ಸಂಬಂಧಿಯ ಮದುವೆ ಇದ್ದ ಕಾರಣ ನನ್ನ ಅಮ್ಮ ಮತ್ತು ಚಿಕ್ಕಮ್ಮ ಹೋಗಲೇಬೇಕಾಯಿತು. ಆಗ ನಮಗೆ ಪರೀಕ್ಷೆಯ ಸಮಯ, ನಾವು ಹೋಗಲು ಆಗಲಿಲ್ಲ. ಆಗ ಅಮ್ಮ ಚಿಕ್ಕಪ್ಪನಿಗೆ ನನ್ನನ್ನು ಒಪ್ಪಿಸಿ ನಾವು ಬರುವವರೆಗೂ ಜೋಪಾನ ಭಾವ ಇಬ್ಬರೂ ಓದಿಕೊಳ್ಳದೆ ಹರಟೆ ಹೊಡೆಯುತ್ತಾ ಕುಳಿತುಕೊಳ್ಳುತ್ತಾರೆ. ಸ್ವಲ್ಪ ಹೆದರಿಸಿ ಗದರಿಸಿ ಓದಿಸಿ ಅಂತ ಹೇಳಿ ಹೊರಟರು. ನಾನು ಹೋಗಿ ಸೋಮು ಮನೆಯಲ್ಲಿ ಸೋಫಾ ಮೇಲೆ ಕುಳಿತು ಓದುತ್ತಿದ್ದ. ಆಗ ಚಿಕ್ಕಪ್ಪ ಸೋಮು ಎಲ್ಲಿದು ಅನ್ನುತ್ತಾ ಹುಡುಕುತ್ತಾ ಹೊರಗಡೆ ಹೋದರು. ಸ್ವಲ್ಪ ಹೊತ್ತಲ್ಲಿ ಸೋಮು ಬಂದು, ಏನಕ್ಕೆ ಅಮ್ಮ ಹೊರಟು ಹೋದಲ, ಅಬ್ಬ ಗಯಾಳಿಗಳು ಮನೆಯಲ್ಲಿ ಇಲ್ಲ ಅಂದ್ರೆ ಹಾಯಾಗಿರಬಹುದು ಅನ್ನುತ್ತಾ ನನ್ನ ಹೆಗಲ ಮೇಲೆ ಕೈ ಹಾಕಿಕೊಂಡು ಕುಳಿತ. ಆಮೇಲೆ ನಾನು ಸೋಮು ಮಾತಾಡುತ್ತಾ ಕುಳಿತಿದ್ದೆವು. ಸಂಜೆ ಆಯಿತು. ಚಿಕ್ಕಪ್ಪ ಹೋಟೆಲ್ನಿಂದ ಊಟವನ್ನು ತಂದರು. ಅದನ್ನು ಮೂವರು ತಿಂದು ಆ ರಾತ್ರಿ ನಾನೊಂದು ರೂಮಿನಲ್ಲಿ, ಅಪ್ಪ ಮಗ ಒಂದು ರೂಮಿನಲ್ಲಿ ಮಲಗಿದೆವು.
ಬೆಳಿಗ್ಗೆ ಆಯ್ತು. ನಾನು ಎದ್ದು ಸ್ನಾನ ಮಾಡಿದೆ. ಸೋಮುನು ಕೂಡ ಸ್ನಾನ ಮಾಡಿ ರೆಡಿಯಾದ. ಇಬ್ಬರು ಒಟ್ಟಿಗೆ ಕುಳಿತು ಊಟ ಮಾಡಿ ಸ್ಕೂಲಿಗೆ ಹೋದೆವು. ಪರೀಕ್ಷೆ ಬರೆದು ಸಾಯಂಕಾಲ 5 ಗಂಟೆಗೆ ನಾನು ಮತ್ತು ಇಬ್ಬರು ಮನೆಗೆ ಬಂದೆವು. ಚಿಕ್ಕಪ್ಪ ಇನ್ನೂ ಮನೆಗೆ ಬಂದಿರಲಿಲ್ಲ. ಅವರು ಬರೋದಕ್ಕೆ 6 ಗಂಟೆ ಆಗುತ್ತೆ ಅಂತ ಹೇಳಿ ನಾನು ಸೋಮು ಹರಟೆ ಹೊಡೆಯುತ್ತಾ ಕುಳಿತಿದ್ದೆವು. ಚಿಕ್ಕಪ್ಪ 6 ಗಂಟೆಗೆ ಬಂದು ಏನು ಓದದೆ ಹರಟೆ ಹೊಡಿತಿದ್ದೀಯಾ ಎಂದು ಗದರಿಸಿದರು. ಇವಾಗವರೆಗೂ ಓದಿಕೊಂಡ್ವಿ ಅಪ್ಪ ಅಂತ ಹೇಳ್ದ. ಸರಿ, ರಾತ್ರಿ ಊಟಕ್ಕೆ ಹೋಟೆಲ್ನಿಂದ ಪಾರ್ಸೆಲ್ ತರುತ್ತೇನೆ ಅಂತ ಹೇಳಿ ರಾತ್ರಿ ಊಟವನ್ನು ತಂದರು. ನಾನು ಸೋಮು ಊಟವನ್ನು ಮಾಡುತ್ತಿದ್ವಿ. ಹೆಂಡತಿ ಮನೆಯಲ್ಲಿ ಇಲ್ಲ ಅನ್ನೋ ಧೈರ್ಯದಿಂದ ಚಿಕ್ಕಪ್ಪ ಎಣ್ಣೆ ತಂದು ಕುಡಿದು ಫುಲ್ ಟೈಟಾಗಿ ಮಲಗಿದರು. ನಾನು ಊಟ ಮುಗಿಸಿ ಹೋಗಿ ರೂಮಿನಲ್ಲಿ ಮಲಗಿಕೊಂಡೆ. ಸೋಮು ಹಾಲಿನಲ್ಲಿ ಸೋಫಾ ಮೇಲೆ ಮಲಗಿಕೊಂಡ. ಅಷ್ಟರಲ್ಲಿ ಮಳೆ ಶುರುವಾಯಿತು. ದೊಡ್ಡ ದೊಡ್ಡ ಮಿಂಚು ಗುಡುಗುಗಳು, ಅದರ ಜೊತೆ ನಾಯಿಗಳು ಸಹ ಜೋರಾಗಿ ಬೊಗಳಲು ಶುರು ಮಾಡಿದವು. ನನಗೆ ಭಯ ಆಗಿ ಸೋಮು ಬಳಿ ಹೋಗಿ, ಲೋ ನಾಯಿಗಳು ಒಂಥರ ಬೊಗಳುತ್ತಿವೆ, ಬಹುಶಃ ದೆವ್ವ ನೋಡಿ ಬೊಗಳುತ್ತಿರಬೇಕು. ಯಾವಾಗಲೂ ನಾನು ನನ್ನ ಅಮ್ಮನ ಪಕ್ಕದಲ್ಲೇ ಮಲಗುತ್ತಿದ್ದೆ. ನನ್ನೊಬ್ಬಳಿಗೆ ಭಯ ಆಗುತ್ತಿದೆ, ನೀನು ನನ್ನ ಜೊತೆ ಬಂದು ರೂಮಿನಲ್ಲಿ ಮಲಗುಂದೆ. ಸೋಮುಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂತೆ ಅನಿಸಿ ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. ದಡಾರನೆ ಎದ್ದು ನಡೆ ಹೋಗೋಣ ಅಂದ. ನಾನು ಅವನನ್ನು ಕರೆದುಕೊಂಡು ಬಂದು ಕೆಳಗೆ ಮಲಗಲು ಹೇಳ್ದೆ. ನಾನಲ್ಲಿ ಮಲಗುವುದಿಲ್ಲ, ನನಗೆ ಚಳಿಯಾಗುತ್ತೆ ಎಂದು ಖ್ಯಾತ ತೆಗೆದ. ನನ್ನ ಮುದ್ದು ಅಲ್ವಾ ನೀನು, ಪ್ಲೀಸ್ ಕಣು ಕೆಳಗೆ ಮಲಗು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದೆ. ಅವನು ಇಲ್ಲ ಆಗಲ್ಲ ಕಣೆ, ನಿನ್ನ ಜೊತೆ ಮಲಗಿದರೆ ಏನಾಗೋಗುತ್ತೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆ ಇರ್ತೀಯ, ರಾತ್ರಿ ಹೊತ್ತು ಮಾತ್ರ ದೂರ ಓಡ್ತೀಯ, ಅದೇನು ಮಾಡಬಾರದು ಮಾಡ್ಬಿಟ್ಟಿದ್ದೇನೆ ನಿನಗೆ, ನಾನು ಇಲ್ಲೇ ಮಲಗುವುದು ಅಂತ ಹೇಳಿ ಮಂಚ ಹತ್ತಿದ. ನಾನು ಸರಿ ಕಣ್ಣು ಮಂಚದ ಆ ತುದಿಯಲ್ಲಿ ಮಲಗು, ನಾನು ಈ ತುದಿಯಲ್ಲಿ ಮಲಗುತ್ತೇನೆ ಅಂತ ಹೇಳ್ದೆ. ಅವನು ಏನು ಯಾರು ಯಾರ ಹತ್ರನೂ ಇಲ್ಲದಿರುವುದು ಇವಳ ಹತ್ರ ಇದೆ ಅನ್ನೋ ಹಾಗೆ ಮಾಡುತ್ತಿದ್ದಾಳೆ ಎಂದು ಗೊಣಗಿದ. ನಾನು ಏನು ಹೇಳಿದ್ದು ಅಂತ ಕೇಳ್ದೆ. ಏನೂ ಇಲ್ಲ ಮಹಾತಾಯಿ, ಗುಡ್ ನೈಟ್ ಹೇಳ್ದೆ ಅನ್ನುತ್ತಾ ಮುಖ ಉದಿಸಿಕೊಂಡು ರಗ್ಗನ್ನು ಮುಚ್ಚಿಕೊಂಡ. ನಾನು ಸರಿ ಅಂತ ಹೇಳಿ ಮಲಗಿಕೊಂಡೆ. ಮಳೆ ಜೋರಾಗುತ್ತಲೇ ಇತ್ತು. ಅದರ ಜೊತೆ ನಾಯಿಗಳ ಕಾಟ ಬೇರೆ. ದಡ ಡಮಾರ್ ಅನ್ನು ಗುಡುಗಿನ ಅರ್ಭಟಕ್ಕೆ ನಾನು ಬೆಚ್ಚಿಬಿದ್ದು ಅವನ ಕಡೆ ಜರುಗಿದೆ. ಹಾಗೆ ನಿದ್ದೆ ಬರುವ ಅನುಭವವಾಗಿ ಕಣ್ಣು ಮುಚ್ಚಿದೆ. ಸ್ವಲ್ಪ ಹೊತ್ತಿನ ಬಳಿಕ ಯಾರೋ ನನ್ನ ಜಡೆ ಎಳೆಯುತ್ತಿರುವ ಹಾಗೆ ಫೀಲ್ ಆಗಿ ಎಚ್ಚರವಾಯಿತು. ಏನದು ಅಂತ ನೋಡಿದರೆ ಸೋಮು ನನ್ನ ಜಡೆಯನ್ನು ಎತ್ತಿ ಮೂಸುತ್ತಾ ಉಸಿರು ಎಳೆದುಕೊಳ್ಳುತ್ತಿದ್ದ. ನಾನು ಏನಾಯ್ತು ಇವನಿಗೆ ಎಂದು ಸೂಕ್ಷ್ಮವಾಗಿ ಗಮನಿಸಿದರೆ ಅವನು ಕಣ್ಣು ಮುಚ್ಚಿ ಮದಬಂದ ಟಗರಿನಂತೆ ನನ್ನ ಜಡೆ ಮೂಸುತ್ತಾ ಮಜಾ ತಗುತ್ತಿದ್ದ. ಅವನ ಚಡ್ಡಿ ಉಬ್ಬಿಕೊಂಡು ಸೀಲಿಂಗ್ ನೋಡುತ್ತಿದೆ. ಅದನ್ನು ನೋಡಿ ನನಗೆ ಒಂಥರ ಆಗಿ ಯಪ್ಪ ಅಂದುಕೊಂಡೆ. ಆಮೇಲೆ ಲೋ ಸೋಮು, ಏನೋ ಇದು, ನನ್ನ ಜಡೆಯನ್ನು ಯಾಕೆ ಕೊಂಡಿದ್ದೀಯಾ ಬಿಡು ಅಂದೆ. ಅವನು ಅಕ್ಕ ನಿನ್ನ ಜಡೆಗಮ್ಮನ್ನುತ್ತಿದೆ, ಯಾವ ಶಾಂಪೂ ಯೂಸ್ ಮಾಡ್ತೀಯಾ ಅಂದ. ನಾನು ಕೋಪದಲ್ಲಿ ಈ ಕೋತಿ ಚೇಷ್ಟೆ ಬಿಟ್ಟು ಸುಮ್ಮನೆ ಮಲಗಿದರೆ ಸರಿ, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತಾರೆ. ಅದೇ ಸಮಯದಲ್ಲಿ ಮತ್ತೊಂದು ಜೋರಾದ ಗುಡುಗು ಬಡಿಯಿತು. ನಾನು ಅಮ್ಮ ಎಂದು ಹೆದರಿ ಅವನನ್ನು ಅಪ್ಪಿಕೊಂಡೆ. ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ಸೋಮು ಹೆದರಬೇಡ ಅಕ್ಕ, ನಾನಿದ್ದೇನೆ, ಏನು ಆಗೋಲ್ಲ ಎಂದು ನನ್ನ ಹಿಂದೆ ಅಮ್ಮುಕುತ್ತಾ ನನ್ನ ಕೆನ್ನೆಗಳಿಗೆ ಉಮ್ಮ ಕೊಟ್ಟ. ನಾನು ಭಯದಲ್ಲಿ ನಡುಗುತ್ತಿದ್ದೆ. ಅವನು ಧೈರ್ಯ ಹೇಳುವ ನಾಟಕ ಮಾಡುತ್ತಾ ನನ್ನ ಕತ್ತಿನ ಕೆಳಗೆಲ್ಲ ಕೈಯಾಡಿಸಲು ಶುರು ಮಾಡಿದ. ನನಗೆ ಏನೇನೋ ಆಗುತ್ತಿದೆ. ಅವನು ನನ್ನ ಮೈಪೂರ್ತಿ ಆಕ್ರಮಣ ಮಾಡಿಕೊಂಡು ಮೇಲೆ ಬಂದು ನನ್ನ ಹೆಣ್ಣತನ ದೋಚಲು ಆರಂಭಿಸಿದ. ಆ ಕ್ಷಣದಲ್ಲಿ ನನ್ನ ಬುದ್ಧಿಗೆ ಏನಾಯಿತೆಂದು ಗೊತ್ತಾಗಲಿಲ್ಲ. ಅವನು ಏನು ಮಾಡುತ್ತಿದ್ದರು ನೋವೆನ್ನಲು ಮನಸ್ಸಾಗದೆ ಅವನ ಕೈ ವಶವಾಗುತ್ತಾ ಹೋದೆ. ನಾವಿಬ್ಬರು ಮೌನದ ದಿಗ್ಬಂಧನದಲ್ಲಿ ಬಂದಿಯಾಗಿ ಒಬ್ಬರಿಗೊಬ್ಬರು ಶರಣಾಗಿ ಹೊಸ ಪ್ರಪಂಚಕ್ಕೆ ನನ್ನನ್ನು ಕರೆದೊಯ್ದ ಮೊದಲ ಬಾರಿ ಇಂತಹ ಅನುಭವ ನನಗಾಗುತ್ತಿರುವುದು ಏನೂ ತಿಳಿಯದ ಅನುಭೂತಿ ಮೂಡುತ್ತಿದೆ. ಅವನಂತೂ ಇಂತಹ ಕೆಲಸದಲ್ಲಿ ನಿಸ್ಸೀಮ. ಹತ್ತಾರು ಜನರಿಗೆ ತನ್ನ ತಾಕತ್ತು ತೋರಿಸಿ ನನಗೂ ತೋರಿಸುತ್ತಿದ್ದಾನೆ. 10 ನಿಮಿಷದಲ್ಲೇ ತನ್ನ ಕೆಲಸವನ್ನು ಮುಗಿಸಿದರೂ ಕೂಡ ಹಾಗೆ ಮುಂದುವರೆದು ಹರಿಯುತ್ತಿದ್ದಾನೆ. ಈ ಸಲ ಅರ್ಧ ಗಂಟೆ ಬಜ್ಜಿ ಮಾಡಿ ಮತ್ತೊಮ್ಮೆ ಅದರೊಳಗೆ ತುಂಬಿಸಿದ. ನನಗೆ ಆಗ ಅರಿವಾಯಿತು, ಅಯ್ಯಯ್ಯೋ ಏನಾದರೂ ಹೆಚ್ಚು ಕಡಿಮೆಯಾದರೆ ಏನು ಗತಿ ಅಂತ. ನಾನು ಅವನಿಂದ ಬಿಡಿಸಿಕೊಂಡು ಮೇಲೆದ್ದು ಯಾಕೋ ಹೀಗೆ ಮಾಡ್ದೆ, ಕೆಳಗೆ ಮಲಗು ಅಂತ ನಾನು ಎಷ್ಟು ಹೇಳಿದರೂ ಕೇಳದೆ ಈ ರೀತಿ ಮಾಡ್ಬಿಟ್ಟಿಯಲ್ಲ ಅಂತ ಹೇಳಿ ಅಳಲು ಶುರು ಮಾಡಿದೆ. ಅವನು ಜೋರಾಗಿ ಮಾತಾಡಬೇಡ ಸುಮ್ಮಿರೆ, ಅಪ್ಪ ಎದ್ದರೆ ತೀತಿ ಮಾಡಿಬಿಡ್ತಾನೆ, ಎಣ್ಣೆ ಬೇರೆ ದೊಡ್ಡವನೇ ಕಿಕ್ಕಿನಲ್ಲಿ ಸಾಯಿಸೋಕು ಹಿಂದೆ ಮುಂದೆ ನೋಡಲ್ಲ, ಏನು ಆಗಲ್ಲ ಸುಮ್ಮಿರು ಅಂತ ಹೇಳಿ ನನ್ನ ಬಾಯನ್ನು ಮುಚ್ಚಿದ. ನಾನು ಬಿಡು ಮಾಡೋದೆಲ್ಲ ಮಾಡಿ ಈಗ ಏನು ಆಗಲ್ಲ ಅನ್ನುತ್ತಿದ್ದೀಯಾ ಎಂದು ಮತ್ತೆ ಅಳಲು ಶುರು ಮಾಡಿದೆ. ಆಗ ಅವನು, ಅಯ್ಯೋ ಪೆದ್ದಿ, ನಾನು ಎಷ್ಟು ಹುಡುಗಿಯರಿಗೆ ಮಾಡಿದ್ದೀನಿ, ಅವರಿಗೆ ಏನು ಆಗಲಿಲ್ಲ ಅಂದ ಮೇಲೆ ನಿನಗೇನಾಗುತ್ತೆ, ಒಂದು ಸಲ ಮಾಡಿದ್ರೆ ನೀನು ಅಮ್ಮ ಆಗಲ್ಲ, 50-60 ಸಲ ಮಾಡಿದ್ರೆ ಮಕ್ಕಳಾಗುವುದು ಅಂತ ಹೇಳಿ ಪೂಸಿ ಹೊಡೆದ. ನಾನು ಹೌದೇನೋ, ಇವನು ಹೇಳುತ್ತಿರುವುದು ನಿಜವೇ ಇರಬೇಕು, ಒಂದು ಸಲ ಅದಕ್ಕೆಲ್ಲ ಗರ್ಭ ನಿಲ್ಲಲ್ಲ ಅಂತ ಅಂದುಕೊಂಡೆ. ಅವನು ನನ್ನ ಪಕ್ಕ ಮಲಗಿ ಎಲ್ಲೆಲ್ಲೋ ಕೈ ಹಾಕುತ್ತಾ ಮತ್ತೊಮ್ಮೆ ಮಾಡೋಣ ಎಂದು ಬಿಡಿಸಲು ಶುರು ಮಾಡಿದ. ನಾನು ಬೇಡಪ್ಪ ನಿನ್ನ ಸಹವಾಸ ಅಂತ ಹೇಳಿ ಎದ್ದೇಳುತ್ತಿದ್ದೆ. ಅವನು ಪ್ಲೀಸ್ ಕಣೆ ಪ್ಲೀಸ್ ಕಣೆ, ಒಂದು ಸಲ ಮಾತ್ರ, ಮುಂದೆ ಮಾಡೋದಿಲ್ಲ ಹಿಂದೆ ಮಾಡ್ತೀನಿ ಅನ್ನುತ್ತಾ ನಾನು ಒಪ್ಪುವವರೆಗೂ ಬಿಡಲೇ ಇಲ್ಲ. ಕೊನೆಗೆ ಹಾಳಾಗಿ ಹೋಗ್ಲಿ ಅಂತ ಒಪ್ಪಿಕೊಂಡೆ. ಹಿಂದಗಡೆ ಬಂದು ಅದು ನುಗ್ಗದಿದ್ದರೂ ಬಿಡದೆ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ದಬಾಯಿಸಿ ತಳ್ಳಿ ಮುಕ್ಕಾಲು ಗಂಟೆ ತಟ್ಟಿದ. ಮಳೆ ಕೂಡ ನಿಂತು ಪ್ರಕೃತಿ ತಣ್ಣಗಾಗುತ್ತಿದೆ. ಹಿಂದೆ ತಡೆಯೋಕೆ ಆಗದಷ್ಟು ನೋವು ಬರುತ್ತಿದೆ. ಚಿಕ್ಕಪ್ಪ ಎದ್ದರೆ ಏನು ಗತಿ ಅನ್ನೋ ಭಯ ನಮ್ಮಿಬ್ಬರಲ್ಲಿ ಇದ್ದರೂ ಕೂಡ ಪರಿಸ್ಥಿತಿಗೆ ಶರಣಾಗಿದ್ದೇವೆ. ಅವನ ಪೋಲಿ ಆಟಕ್ಕೆ ರಾತ್ರಿ ಕಳೆದಿದ್ದೆ ಗೊತ್ತಾಗಲಿಲ್ಲ. ಬೆಳಿಗ್ಗೆ ಆದಮೇಲೆ ನಾವು ಎದ್ದು ಸ್ನಾನ ಮಾಡಿ ಪರೀಕ್ಷೆ ಬರೆಯಲು ಸ್ಕೂಲಿಗೆ ಹೋದೆವು. ಕ್ವೆಶ್ಚನ್ ಪೇಪರ್ ನೋಡಿದರೆ ಯಾವೊಂದು ಉತ್ತರವೂ ನನಗೆ ಹೊಳೆಯುತ್ತಿಲ್ಲ, ಯಾವುದು ನೆನಪಿಗೆ ಬರುತ್ತಿಲ್ಲ. ರಾತ್ರಿ ನಡೆದ ಘಟನೆ ಏನೆಂದು ಕಣ್ಮುಂದೆ ಬರುತ್ತಿದೆ. ಎಷ್ಟು ಬೇಗ ಸೋಮುನನ್ನು ನೋಡ್ತೀನಿ ಅಂತ ಅನಿಸುತ್ತಿದೆ. ಹಾಗೂ ಹೀಗೂ ಎಕ್ಸಾಮ್ ಬರೆದು ಹೊರಗೆ ಬಂದೆ. ಸೋಮು ನನಗಾಗಿ ಕಾಯುತ್ತಾ ನಿಂತಿದ್ದ. ನಾವಿಬ್ಬರು ಸೇರಿ ಮಾತಾಡಿಕೊಂಡು ದಾರಿಯಲ್ಲಿ ಬರುವಾಗ ಅಕ್ಕ ಮನೆಯಲ್ಲಿ ಅವಕಾಶ ಸಿಗುವುದಿಲ್ಲ, ನೀನು ಮನಸ್ಸು ಮಾಡಿದರೆ ಇಲ್ಲೇ ಎಲ್ಲಾದರೂ ಒಂದು ಸಲ ಮಾಡಿಕೊಂಡು ಹೋಗೋಣ ಎಂದು ನನಗೆ ಕೆರಳಿಸಲು ಮುಂದಾದ. ನಾನು ಬೇಡ ಕಣು, ಅಮ್ಮ ಬಂದಿರುತ್ತಾರೆ, ಲೇಟ್ ಆದರೆ ಬೈತಾರೆ ಅಂತ ಹೇಳ್ದೆ. ಲೇಟಾಗಿ ಎಲ್ಲ 5 ನಿಮಿಷ ಅಂತ ಹೇಳಿ ನನ್ನ ತಲೆ ಕೆಡಿಸಿ ಪಕ್ಕದಲ್ಲಿದ್ದ ಹೊಲದಲ್ಲಿ ಹಾಕಿಕೊಂಡು ಮುಕ್ಕಾಲು ಗಂಟೆಯ ಕೆಲಸ ಮಾಡಿದ. ತದನಂತರ ನಾವು ಮನೆಗೆ ಹೋದೆವು. ಅಷ್ಟರಲ್ಲಿ ನನ್ನ ಅಮ್ಮ ಬಂದಿದ್ದರು. ಅಮ್ಮನ ಜೊತೆ ರಾತ್ರಿ ಕಳೆದು ಮರುದಿನ ಎದ್ದು ಸ್ಕೂಲಿಗೆ ಹೋದೆವು. ಮನೆಗೆ ಬರುವಾಗ ಮತ್ತೊಮ್ಮೆ ಆ ಕೆಲಸ ಮಾಡಿದ. ಹೀಗೆ ಪರೀಕ್ಷೆ ಮುಗಿದ ಮೇಲೂ ನಾವು ಸುಮ್ಮನಿರಲಿಲ್ಲ. ಒಬ್ಬರಿಗೊಬ್ಬರು ಅಡಿಕ್ಟ್ ಆಗಿ ಗ್ಯಾಪ್ ಸಿಕ್ಕಿದ ಪ್ರತಿ ಸಾರಿ ಅಂದರ್ ಬಾಹರಾಡುತ್ತಿದ್ದ.
ಹೀಗೆ 3 ತಿಂಗಳು ಕಳೆದ ಮೇಲೆ ನಾನು ವಾಂತಿ ಮಾಡಿಕೊಂಡೆ. ನನ್ನ ಹೊಟ್ಟೆ ಸ್ವಲ್ಪ ಸ್ವಲ್ಪ ಮುಂದೆ ಬರಲು ಶುರು ಮಾಡಿತು. ನಾನು ತಿಂಗಳು ತಪ್ಪಿದಾಗ ನನ್ನಮ್ಮನಿಗೆ ನನ್ನ ಮೇಲೆ ಅನುಮಾನ ಬಂದು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚೆಕ್ ಅಪ್ ಮಾಡಿಸಿದಾಗ ಗೊತ್ತಾಯಿತು ನಾನು ಅಮ್ಮ ಆಗಿದ್ದೇನೆ ಅಂತ. ಅಮ್ಮ ನನ್ನನ್ನು ಮನೆಗೆ ಕರೆದುಕೊಂಡು ಬಂದು ಸಿಕ್ಕಾಪಟ್ಟೆ ಹೊಡೆದಳು. ಯಾರವನು ಹೇಳೆ ಎಂದು ಬೈದಳು. ನಮ್ಮ ಮಾನ ಹರಾಜ್ ಆಗ್ಬಿಟ್ಟೆ ಎಂದು ಊದಳು. ನಾನು ಅಳುತ್ತಿದ್ದ ಪರಿ ನೋಡಿ ಅಪ್ಪ ಅಮ್ಮ ಕೂಡ ಬಂದರು. ಏನಾಯಿತು ಎಂದು ಕೇಳಿದಾಗ ನನ್ನಮ್ಮ ಎಲ್ಲ ವಿಷಯವನ್ನು ಅವರಿಗೆ ಹೇಳಿದಳು. ಆಗ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರು ಸುಜಾತ ಇದಕ್ಕೆ ಕಾರಣ ಯಾರು ಎಂದು ನನ್ನ ಬಲವಂತ ಮಾಡಿ ಕೇಳಿದರು. ನಾನಾಗ ನಡೆದ ಎಲ್ಲಾ ವಿಷಯವನ್ನು ಹೇಳಿಬಿಟ್ಟೆ. ನನ್ನ ಮಾತನ್ನು ಕೇಳಿದ ಚಿಕ್ಕಪ್ಪ, ಸೋಮುಗೆ ಏನೋ ಬಂದಿತ್ತು, ನಿನಗೆ ದೊಡ್ಡ ರೋಗ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವಳಿಗೆ ಹೊಟ್ಟೆ ತುಂಬಿಸಿ ಕೂರಿಸಿದ್ದೀಯಲ್ಲ ಅಂತ ಹೇಳಿ ಸೋಮುಗೆ ಬೆಲ್ಟ್ನಿಂದ ಸಿಕ್ಕಾಪಟ್ಟೆ ಹೊಡೆದರು. ನನ್ನಮ್ಮ ನಾನೀಗ ಏನು ಮಾಡ್ಲಿ ಅಂತ ಅಳುತ್ತಾ ಕುಳಿತುಕೊಂಡಾಗ ಚಿಕ್ಕಪ್ಪ ಅನಿತಾಗೆ ನಾಟಿ ಔಷಧಿ ಕೊಡಿಸಿ ಅದನ್ನು ಕರಗಿಸಿ ಬಿಡೋಣ, ಆನಂತರ ಯಾರಾದರೂ ಹುಡುಗನನ್ನು ನೋಡಿ ಮದುವೆ ಮಾಡಿಬಿಡೋಣ ಎಂದು ಸಲಹೆ ಕೊಟ್ಟರು. ನನ್ನಮ್ಮನಿಗೆ ಏನು ಮಾಡಬೇಕು ದೋಚದೆ ಸರಿ ಅಂತ ಹೇಳಿ ಗುಟ್ಟಾಗಿ ನನಗೆ ಮಂಗಳೂರಿಗೆ ಕಳಿಸಿ ನಾಟಿ ಔಷಧಿ ಕೊಡಿಸಿ ಹೊಟ್ಟೆಯನ್ನು ಕರಗಿಸಿದರು. ಆಮೇಲೆ ಕರ್ಕೊಂಡು ಬಂದು ನಮ್ಮ ಸಂಬಂಧಿಕರಲ್ಲೇ ಒಬ್ಬ ಹುಡುಗನನ್ನು ನೋಡಿ ಮದುವೆ ಮಾಡಿದರು. ನನ್ನ ಗಂಡ ಬೆಂಗಳೂರಿನಲ್ಲಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಾ ನನಗೆ ಚೆನ್ನಾಗಿಯೇ ಸಾಕುತ್ತಿದ್ದಾರೆ. ಸೋಮುಗೂ ಹುಡುಗಿ ನೋಡಿ ಮದುವೆ ಮಾಡಿದ್ದಾರೆ. ಹೀಗೆ 18ನೇ ವಯಸ್ಸಿನಲ್ಲಿ ನಾನು ಅಮ್ಮ ಆಗಲು ಹೊರಟಿದ್ದೆ. ಸೋಮು 17ನೇ ವಯಸ್ಸಿನಲ್ಲಿ ಅಪ್ಪ ಆಗಲು ಹೊರಟಿದ್ದ. ಈಗ ಸೋಮು ಹೊಲದ ಕೆಲಸ ಮಾಡಿಕೊಂಡು ಹೆಂಡತಿ ಚೆನ್ನಾಗಿದ್ದಾನೆ. ಆದರೆ ನಾನು ಹಬ್ಬ ಹರಿದಿನಗಳಿಗೆ ಊರಿಗೆ ಹೋದಾಗ ನನ್ನನ್ನು ಜುಲ್ಲು ಸುರಿಸಿಕೊಂಡು ನೋಡುವ ಬುದ್ಧಿ ಮಾತ್ರ ಇನ್ನೂ ಹೋಗಿಲ್ಲ. ನನ್ನ ಕಥೆಯಲ್ಲಿ ನಾನು ಕಲಿತ ಬುದ್ಧಿ ಏನೆಂದರೆ, ಯಾರನ್ನೂ ನಂಬಿ ನಮ್ಮ ಮಕ್ಕಳನ್ನು ಪಕ್ಕದ ಮನೆಗೆ ಬಿಟ್ಟು ಹೋಗಬಾರದು, ಅದರಲ್ಲೂ ಹೆಣ್ಣು ಮಕ್ಕಳನ್ನು ಅಂತ ಹೇಳುತ್ತಾ ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ.